ಬೆಂಗಳೂರಿನ ಹಂಪಿ ನಗರ ಆರ್‌ಪಿಸಿ ಲೇಔಟ್ನಲ್ಲಿ ಶ್ರೀ ಶ್ರೀ ಶಿವಪಾರ್ವತಿ ಪುತ್ರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ 5ನೇ ವರ್ಷದ ಅದ್ದೂರಿ ನಗರ ದೇವತೆಯ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವವು 3 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು. ಜನಪ್ರಿಯ ನಾಯಕರಾದ ಶ್ರೀ ಎಚ್ ರವೀಂದ್ರರವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವ ನಡೆದಿದೆ. ಪ್ರಸಾದ ವಿನಿಯೋಗ, ಸಾವಿರಾರು ಜನರಿಗೆ ಅನ್ನಸಂತರ್ಪಣೆ, ಸಾಂಸ್ಕೃತಿಕ ಕಲಾತಂಡದೊಂದಿಗೆ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮವು ನಡೆಯಿತು. ನೋಡಲು ಕಣ್ಮನ ಸೆಳೆಯುವ ರೀತಿಯ ಅದ್ದೂರಿ ಅರಮನೆಯ ಸೆಟ್, ಹೂವಿನ ಅಲಂಕಾರ ಭಕ್ತಾದಿಗಳ ಮೆಚ್ಚುಗೆಗೆ ಪಾತ್ರವಾಗಿದೆ. ಲೋಕಸಭಾ ಸದಸ್ಯರಾದ ಶ್ರೀ ತೇಜಸ್ವಿ ಸೂರ್ಯರವರು, ಡಾಕ್ಟರ್ ಎಚ್.ಎಂ. ಕೃಷ್ಣಮೂರ್ತಿರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಹಾಗೂ ಅನೇಕ ಗಣ್ಯರು ಪಕ್ಷಾತೀತವಾಗಿ ಆಗಮಿಸಿ ಅಣ್ಣಮ್ಮ ದೇವಿ ತಾಯಿಯ ದರ್ಶನವನ್ನು ಪಡೆದರು ಹಾಗೂ ಶಿವಪಾರ್ವತಿ ಪುತ್ರ ವಿನಾಯಕ ಗೆಳೆಯರ ಬಳಗದ ಶಿವರವರ ತಂಡಕ್ಕೆ ಶುಭಾಶಯಗಳನ್ನು ಕೋರಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಶಿವು ಹಾಗೂ ತಂಡದವರು, ಬಿಜೆಪಿ ಮುಖಂಡರು ಹಾಗೂ ಜನಪ್ರಿಯ ನಾಯಕರಾದ ರವೀಂದ್ರರವರ ಅಧ್ಯಕ್ಷತೆಯಲ್ಲಿ ಹಾಗೂ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ರವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಮಾಡಲು ಸಹಕರಿಸಿದ ಅಣ್ಣಮ್ಮ ದೇವಿ ದೇವಸ್ಥಾನದ ಪೂಜಾರಿ ಮುನಿಯಪ್ಪ, ಮಹಾರಾಜ ಟೆಂಟ್ ಹೌಸ್ ಮಾಲೀಕರಾದ ವಿಶ್ವನಾಥ್, ಹೂವಿನ ಅಲಂಕಾರದ ತಂಡದಲ್ಲಿ ವಿನೋದ್ ಕುಮಾರ್, ಮಾಗಡಿ ರೋಡ್ ಸೀನಾ, ಚಂದ್ರಸ್ವಾಮಿ, ಅರುಣ್ ಹಾಗೂ ತಂಡದವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಮತ್ತು ಶ್ರೀ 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 ಶಿವಪಾರ್ವತಿ ಪುತ್ರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ವರ್ತೂರ್ ಸಂತೋಷ್ ರವರು ಗೆದ್ದು ಬರಲಿ ಎಂದು ಶುಭ ಕೋರಿದರು.
ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು. ಶಿವ ಪಾರ್ವತಿ ಗೆಳೆಯರ ಬಳಗ ಎಲ್ಲ ನಮ್ಮ ಯುವಕರ ತಂಡ ಈ ಒಂದು ಅಣ್ಣಮ್ಮ ಉತ್ಸವವನ್ನು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಬರ್ತಾ ಇದ್ದಂಗೆ ಒಂದು ವಿಶೇಷವಾದ ಒಂದು ವಾತಾವರಣ. ಏನು ಈ ಒಳಗಡೆ ನಾವು ಬರ್ತಾ ಇದ್ದಂಗೆ ಎಲ್ಲ ದೇವರನ್ನು, ಗಣಪತಿ ಇರ್ಬೋದು, ಪಾರ್ವತಿ, ಎಲ್ಲ ಆಂಜನೇಯ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಎಲ್ಲದೂ ಕೂಡ ಇದೆ. ಬಂದಂಥ ಭಕ್ತರಿಗೆ ಒಂದು ಒಳ್ಳೆಯ ಒಂದು ವಾತಾವರಣ ಇದೆ, ಒಂದು ಅಣ್ಣಮ್ಮ ತಾಯಿ ಅವರಿಗೆಲ್ಲರೂ ಕೂಡ ಒಳ್ಳೇದು ಮಾಡಬೇಕು. ಅದೇ ರೀತಿ ಈ ಸಂಘದ ಎಲ್ಲ ಸದಸ್ಯರಿಗೂ ಯುವಕರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ದೇವ್ರನ್ನ ನಾವು ಕರೆಸಿ ಪೂಜೆ ಮಾಡೋದು ಪ್ರತಿಯೊಬ್ಬ ಮನೆ ಇಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಬೇಕು, ಅವ್ರ ಮಕ್ಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರಿಗೆ ಆರೋಗ್ಯ ಕೊಡಲಿ ಅಂತೇಳಿ ಆರೋಗ್ಯ ಕೊಟ್ಟು ಅವ್ರಿಗೆ ನಾನು ಕಾಪಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದೇ ರೀತಿ ಯಾವಾಗಲೂ ಕೂಡ ಮುಂದುವರ್ಸ್ಕೊಂಡು ಬರಲಿ. ಅವರು ಕೂಡ ಅಭಿವೃದ್ಧಿ ಆಗಬೇಕಾಗುತ್ತೆ. ಅವ್ರ ಅಭಿವೃದ್ಧಿ ಆದರೆ ಈ ಥರದ ಹೆಚ್ಚು ಕಾರ್ಯ ಮಾಡ್ತಾರೆ, ಜನಸೇವೆ ಕಾರ್ಯ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಅವರಿಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯ ಹೇಳ್ತೀನಿ. ಅವರು ಕೂಡ ಈ ಸಂಘದ ಎಲ್ಲ ನಮ್ಮ ಸ್ನೇಹಿತರು ಬಳಗದ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ.
ಸರ್, ನಮ್ಮ ಹೆಸರು ಬಂದು ಶಿವು ಅಂತ. ನಮ್ಮ ಸಂಘದ ಹೆಸರು ಬಂದು ಶ್ರೀ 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 ಶಿವಪಾರ್ವತಿ ಗೆಳೆಯರ ಬಳಗ ಅಂತ. ನಾವು 5ನೇ ವರ್ಷ ಅಣ್ಣಮ್ಮೋತ್ಸವನ ಸ್ವಲ್ಪ ಅದ್ದೂರಿಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಒಂದು 6 ತಿಂಗಳಿಂದ ಮುಂಚೆ. ಅದೇ ಥರ ಮಾಡಿದ್ದೀವಿ. ಜನರು ಅದೇ ಥರ ಸ್ಪಂದಿಸ್ತಿದ್ದಾರೆ. ನಮಗೆ ಬಂದ ಗಣ್ಯ ವ್ಯಕ್ತಿಗಳು ಅದು ಯಾರು ಎಲ್ಲರೂ ಅದೇ ಥರ ಮಾತಾಡಿದ್ದಾರೆ. ಎಲ್ಲರೂ ನಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಸೇರಿ ಎಲ್ಲರೂ ಅದೇ ಕಷ್ಟ ಬಿದ್ದು ಎಲ್ಲ ಮಾಡಿ ಓಡಾಡಿ ಎಲ್ಲ ಒಂದು ತಿಂಗಳಿಂದ ಎಲ್ಲ ನೋಡಿ ಮಾಡಿದ್ದಾರೆ. ಇದು ಏನಂದರೆ ಒಂಥರ ಜಾತ್ರೆ ಥರನೇ ಆಗೋಯಿತು. ನಮ್ಮ ಚನ್ನಪಟ್ಟಣ ರಾಮನಗರದೆಲ್ಲ ಮಾಡಿದ್ರೆ ಅದೇ ಥರ ಜಾತ್ರೆ ಥರ ಆಗಿದೆ. ನಮ್ಮ ಶ್ರೀಕಾಂತಣ್ಣವರು ಬಂದಿದ್ದರು, ನಮ್ಮ ಅವರು ಬಂದಿದ್ದರು, ಎಚ್ ರವೀಂದ್ರ ಅವರು ಬಂದಿದ್ದರು.
ಜನರಲ್ಲಿ
ಎಲ್ಲ ತುಂಬ ಬಂದು ಅದ್ದೂರಿಯಾಗಿ ಆಗಿದೆ ಸರ್.
ಅದೇ ಈ ಒಂದು ಸೆಟ್ಗೆ ಮತ್ತೆ ಇದು ಏನು ಪ್ಲಾನಿಂಗು, ಎಷ್ಟು ದಿನ ಇದೇನು?
ನಮ್ಮ ಇದು ಈ ರೀತಿಯಾದ ಒಂದು ಅದ್ಭುತವಾದ ಇದೊಂದು ಮಂಟಪ ಬರಬೇಕಾದ್ರೆ ಇದಕ್ಕೆ ಪ್ರಮುಖ ಕಾರಣ ನಮ್ಮ ವಿನೋದ ಮತ್ತು ಸೀನು ಅಂತ. ಅವ್ರು ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಶಿವ ಅವ್ರಿಗೆ ಆತ್ಮೀಯ ಸ್ನೇಹಿತರು. ಅವರ ಒಂದು ಪರಿಕಲ್ಪನೆ ಇದು. ನಮಗೆ ನಾವು ತೋರಿಸಿದಂಥ ಇದರಲ್ಲಿ ನಾವು ಈ ಮಟ್ಟಿಗೆ ಈ ಥರ ಒಂದು ಅದ್ಭುತವಾದ ಇದನ್ನು ನಿರ್ಮಿಸೋದಕ್ಕೆ ಅವರೇ ಕಾರಣ. ಇದಕ್ಕೆ ಸತತವಾಗಿ 7 ದಿನಗಳ ಕಾಲ 40 ಜನ ಕಾರ್ಮಿಕರು 7 ದಿನ ಸತತವಾಗಿ ಪರಿಶ್ರಮ ಹಾಕಿ ಇದನ್ನು ನಿರ್ಮಿಸಿರುವಂಥದ್ದು. ಇಂಥ ಒಂದು ಅದ್ಭುತವಾದ ಕಾರ್ಯನ ಅವರು 7 ದಿನ ತೊಗೊಂಡು ಮಾಡಿಕೊಟ್ಟಿದ್ದಾರೆ. ಇದು ನಮಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಮಾಡಿಕೊಟ್ಟಿದ್ದಾರೆ ಅವರು ನಮಗೆ.
ಸರ್, 3 ದಿನ ಕಾಲ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಮೊದಲನೇ ದಿನ ಕಾರ್ಯಕ್ರಮ ತಾಯಿ ಅಣ್ಣಮ್ಮನ ಕರೆಸ್ದೋ. ಅಲ್ಲಿಂದ ಅವತ್ತು ಸಂಜೆ ಮನೋರಂಜನಾ ಕಾರ್ಯಕ್ರಮ ಏರ್ಪಡಿಸಿದ್ದು. ನಮ್ಮ ಸಾಹೇಬ್ರ ಎಚ್ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲೇ ಈ ಎಲ್ಲ ಈ ಕಾರ್ಯಕ್ರಮ ನಡೀತಾ ಇರೋದು. ಅವರ ಅಧ್ಯಕ್ಷತೆಯಲ್ಲೇ ನಮ್ಮ ಈ ಕಾರ್ಯಕ್ರಮ ನಡೆಸಿದ್ದೇವೆ. ಅವರು ಆ ಕಾರ್ಯಕ್ರಮಕ್ಕೆ ಎಚ್ ರವೀಂದ್ರ ಅವರ ಅಧ್ಯಕ್ಷತೆ ಇತ್ತು. ಅವತ್ತು ನಮ್ಮ ಶ್ರೀ ಕೃಷ್ಣಮೂರ್ತಿ ಅವರು ಬಂದಿದ್ದರು, ಜೇಡರಳ್ಳಿ ಕೃಷ್ಣಮೂರ್ತಿ ಸಾಹೇಬರು ಬಂದಿದ್ದರು ಮತ್ತು ಇನ್ನೂ ಹಲವಾರು ಗಣ್ಯರು ಅದರಲ್ಲಿ ಪಾಲ್ಗೊಂಡಿದ್ದರು. ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಭಾಳ ಅದ್ಧೂರಿಯಾದಂಥ ಒಂದು ಅನ್ನಸಂತರ್ಪಣಾ ಕಾರ್ಯಕ್ರಮ ನಡೀತು. ಸುಮಾರು ಒಂದು 3000 ಜನವರೆಗೂ ಅನ್ನಸಂತರ್ಪಣಾ ಪ್ರಸಾದನ ಸ್ವೀಕರಿಸಿದ್ದಾರೆ. ಇವತ್ತು ಮೂರನೇ ದಿನ. ಇವತ್ತು ಭಾರಿ ವಿಜೃಂಭಣೆಯಿಂದ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ. ನಮಗೆ ಇದಕ್ಕೆಲ್ಲ ಹೆಚ್ಚಿನ ಸಹಕಾರ ಮತ್ತು ಸಂಘ ನೀಡುವಂಥ ನಮ್ಮ ಹೇಮಂತ್ರವರು, ಮತ್ತೊಬ್ಬ ನಮ್ಮ ಸ್ನೇಹಿತರು ಹೇಮಂತ್ರವರು.
ಇವರೇ ಮೇನ್ ತುಂಬ ಸೆಟ್ಟಿಗೆ ನಮಗೆ ಈ ಥರ ಬರಬೇಕಂತ ಕಾರಣನೇ ಇವರು.
ಮತ್ತು ಅವರು ಈ ಮಂಟಪನ ಈ ಮಟ್ಟಿಗೆ ಒಂದು ಈ ಕಲ್ಪನೆಗೆ ಕಾರಣಕರ್ತರೆ ನಮ್ಮ ಸ್ನೇಹಿತರು ವಿನೋದ್ರವರು. ಇದೆಲ್ಲ ಇದು ಏನೇ ನಮಗೆ ಸಿಗಬೇಕಾದ್ರೂ ಅದ್ರ ಹೆಚ್ಚಿನ ಪಾಲು ನಮ್ಮ ವಿನೋದ್ ಅವ್ರಿಗೆ ಸಲ್ಲತ್ತೆ.
ಮಾತಾಡಿ ಸರ್. ಇವರೇ ಸರ್.
ಸರ್, ಈ ಒಂದು ಸೆಟ್ ಮಾಡಕ್ಕೆ ಯಾವ ಥರ ಪ್ಲಾನ್ ಸರ್? ಬಂದ ಭಕ್ತಾದಿಗಳೆಲ್ಲ ಹೇಳ್ತಿದ್ದಾರೆ ದೇವಸ್ಥಾನದೊಳಗೆ ಬಂದಂಗೆ ಆಗ್ತಿದೆ ಅಂತಲೂ ಮಾತಾಡ್ತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ ಬಿಡಿ ಸರ್.
ಇಲ್ಲ, ಈ ಒಂದು ಈ ಥರ ಒಂದು ದೇವಸ್ಥಾನದ ಮಟ್ಟಿಗೆ ನಾವು ಮಾಡಲೇಬೇಕು ಅನ್ನೋದನ್ನ ನಾವು ತೋರಿಸ್ಕೊಡೋಕ್ಕೋಸ್ಕರನೇ ನಾವು ಅವ್ರ ಹತ್ರ ಈ ಥರ ಕೇಳ್ಕೊಂಡಿದ್ದು. ಇವರೇ ನಮಗೆ ಇದೊಂದು ಇದನ್ನು ನಮಗೆ ತೋರಿಸಿ ಈ ಥರದ ಒಂದು ಮಂದಿರನ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ನಮಗೆ ಸಹಕಾರ ಕೊಟ್ಟು ಮಾಡಿದ್ರು. ಇವತ್ತು ಜನಗಳು ಕೂಡ ಪ್ರತಿ ಬರೋ ಭಕ್ತಾದಿಗಳು ಕೂಡ ಅದನ್ನೇ
ಇಲ್ಲ, ಸೀನು ಚಂದ್ರು
ಹಾಂ, ಇರಲಿ ಇರಲಿ ಸರ್.
ಹೇಳ್ತಾ ಇರೋದು, ಒಂದು ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ ರೀತಿ ಅವ್ರಿಗೆ ಅನುಭವ ಆಗ್ತಾ ಇದೆ ಅನ್ನೋ ರೀತಿ ಅವರು ಮಾತಾಡ್ತಾರೆ. ಪ್ರತಿಯೊಬ್ಬ ನೀವು ಎಲ್ಲರೂ ಅದೇ ಮಾತಾಡೋದು.
ಸರ್, ನಮ್ಮ ಹೆಸರು ಪ್ರದೀಪ್ ಅಂದ್ಬಿಟ್ಟು. ನಮ್ಮದು 5ನೇ ವರ್ಷದ ಅಣ್ಣಮ್ಮದ ಉತ್ಸವ. ಪ್ರತಿ ವರ್ಷ ಆ ತಾಯಿ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಹೆಚ್ಚಾಗಿ ನಡ್ಸ್ಕೊ ಹೋಗ್ತಾ ಇದ್ದಾರೆ. ಅದೇ ನಮಗೆ ಸಂತೋಷ. ಇವತ್ತಿನ ದಿನ ಈ ಥರ ಪ್ರೋತ್ಸಾಹ ಎಲ್ಲ ನೀಡ್ತಾ ಇರೋರು ನಮ್ಮ ವಿನೋದ್ ಅವರು, ಮಾಗಡಿ ರೋಡ್ ಸೀನಾ ಅವರು, ಆಮೇಲೆ ಚಂದ್ರಣ್ಣ ಅವರು ಮತ್ತು
ಸೀನಾ ಅವರು.
ಗ್ಲೋಬಲ್ ಡಾಕ್ಟರ್ಸ್
ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳು, ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತರು, ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಕೊಡ್ತಾ ಇರೋದಕ್ಕೋಸ್ಕರ ನಾವು ಇಷ್ಟು ಮಾಡೋಕ್ಕಾಗ್ತಾ ಇರೋದು.
ವರ್ತೂರ್ ಸಂತೋಷ್ ಅವ್ರಿಗೆ ಇನ್ವೈಟ್ ಮಾಡಿದ್ದೆ, ಅವರು ಕೂಡ ಬರ್ಬೇಕು.
ವರ್ತೂರು ಸಂತೋಷ್ ಅವರು ಇವತ್ತು ಬಿಗ್ ಬಾಸಲ್ಲಿ ಇಲ್ಲದೆ ಹೋಗಿದ್ರೆ ಇವತ್ತು ಇಲ್ಲಿ ಇರೋರು ಅವರು.
ಇದು ಹೋದ್ ಸತಿ ಎತ್ತಿನ ಗಾಡಿ ತರಿಸಿದ್ದು ಪ್ಲಾನ್ ನಮ್ದು.
ಅವ್ರು ನಮ್ಮ ಅಣ್ಣ ಇದ್ದಾಗೆ ಅವರೆಲ್ಲದಕ್ಕೂ ಅವರು ವರ್ಷ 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 ಸಪೋರ್ಟ್.
ವರ್ಷ ವರ್ಷ ಅವ್ರ ಗಾಡಿಯೆಲ್ಲ ತರೋದು.
ಹೋದ ವರ್ಷ ಎತ್ತಿನ ಗಾಡಿ ತಂದಿದ್ದು ಅಣ್ಣಮ್ಮನ.
ಬಿಗ್ ಬಾಸ್ ವರ್ತೂರು ಸಂತೋಷ್ ಕೂಡ ಸಹಕಾರ ಮಾಡಿ.
ಹೌದು,
ಹೌದೌದು, ನಾವು
ಅವರು ನಮ್ಮ
ಖಂಡಿತ.
ಖಂಡಿತ ಅವರು.
ಆತ್ಮೀಯ ಸ್ನೇಹಿತರವರು, ನಮ್ಮ ಆತ್ಮೀಯ ಸ್ನೇಹಿತರು ಅವರು ಒಬ್ರು.
ಅವರು ಹೋದ ವರ್ಷ ಅವರು ಸಪೋರ್ಟ್ ಕೊಡದೆ ಹೋದ್ರೆ ನಾವು ಎತ್ತಿನ ಗಾಡಿ ತರೋದಕ್ಕೆ ಆಗ್ತಾ ಇರಲಿಲ್ಲ. ಹೋದ ವರ್ಷ ಅವ್ರು ಸಪೋರ್ಟ್ ಕೊಡದೆ ಹೋದ್ರೆ ನಾವು ಎತ್ತಿನ ಗಾಡಿಲೇ ತರೋಕ್ಕಾಗ್ತಾ ಇರಲಿಲ್ಲ.
ಸತತ 3 ವರ್ಷದಿಂದ.
ಅವರೇ ಧೈರ್ಯ ಕೊಟ್ಟರು, ಎತ್ತಿನ ಗಾಡೀಲಿ ತೊಗೊಂಡು ಹೋಗೋಣ ನಡೀರಿ ಅಂದ್ಬಿಟ್ಟು. ಅದರಿಂದಾಗಿ ಆ ತಾಯಿನ ಹೋದ ಸತಿ ಎತ್ತಿನ ಗಾಡೀಲಿ ಮೆರವಣಿಗೆ ಮಾಡ್ಕೊಬಂದ.
ಈ ಒಂದು ನಿಮ್ಮ ಒಂದು ಸ್ನೇಹಿತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಒಂದು ಗೆಳೆಯರ ಬಳಗಕ್ಕೆ? ಇಷ್ಟ
ಸ್ನೇಹಿತರೆಲ್ಲ ಅಣ್ಣ ತಮ್ಮಂದಿರು, ಬೇರೆ ಬೇರೆ ಬರ್ಬೋದು, ಉಸಿರೆಲ್ಲ ಒಂದೇ ಸರ್ ನಮ್ಮದು. ಯಾವುದೇ ಕಷ್ಟ ಆಗಲಿ ಸುಖ ಆಗಲಿ ಜೊತೆ ನಿಂತಿರ್ತೀವಿ ಸರ್. ಇವತ್ತು ಇದೆಲ್ಲ ಆಗೋದಕ್ಕೆ ಒಬ್ರ ಕೈಲಿ ಮಾಡೋದಕ್ಕಾಗೋದಿಲ್ಲ ಸರ್. ಇಂಥ ಪ್ರೋಗ್ರಾಮ್ನ ಎಲ್ಲರೂ ಕೈಗೂಡಿಸಿ, ಒಂದು ಕೈಯಲ್ಲಿ ಏನಾದ್ರು ಚಪ್ಪಾಳೆ ತಟ್ಟಕ್ಕಾಗುತ್ತಾ ಸರ್? ಎರಡು ಕೈ ಸೇರಿ ಚಪ್ಪಾಳೆ. ಅದೇ ರೀತಿ ನಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲ ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಅದರಿಂದಾಗಿ ಈ ಥರ ಪ್ರೋಗ್ರಾಮ್ ಮಾಡಿ ನಾವು ಆ ತಾಯಿ ಸೇವೆಗೆ ಪ್ರತಿ ವರ್ಷ ತಾಯಿ ಯಾವ ಥರ ಧೈರ್ಯ ಕೊಡ್ತಾರೋ ಆ ಧೈರ್ಯದಿಂದ ನಾವು ನಡ್ಕೊಂಡು ಹೋಗ್ತೀವಿ sir.
Okay sir, thank you.
Thank you.